ನಮಸ್ಕಾರ, ನಾನು ರಾಜಪ್ಪ ಅಂತೇಳಿ ಗುಂಡ್ಲುಪೇಟೆ ತಾಲೂಕು ಅಗ್ರ.
ಪ್ರಭಾವಿ ವ್ಯಕ್ತಿಗಳಿಗಾಗಿ ರಸ್ತೆ ಪಕ್ಕದ ನೀರ್ಗಾಲುವೆಯನ್ನೇ ಮುಚ್ಚಿದ ಕಂದಾಯ ಅಧಿಕಾರಿಗಳು.
ಇದೇ ಪಕ್ಕದಲ್ಲಿ ನನ್ನದೇ ಜಮೀನಿದೆ.
ನೀರು ಹರಿಯುತ್ತಿದ್ದ ಕಾಲುವೆಗೆ ತಿಲಾಂಜಲಿ ಇಡಲು ಪೊಲೀಸರ ಬೆಂಗಾವಲಿನಲ್ಲಿ ಬಂದ ತಹಶೀಲ್ದಾರ್.
ಆ ಜಮೀನಲ್ಲಿ ನಾವು ನೋಡ್ಬೇಕಾದ್ರೆ ಇದು ಮಾಮೂಲಿ ಇಲ್ಲಿಂದ ಎಲ್ಲಿ ದೇವರಹಳ್ಳಿ ಕೆರೆಯಿಂದ ಗುಂಡ್ಲುಪೇಟೆ ಕೆರೆಗೆ ನೀರಾವರಿ ನಿಗಮ ಅಂದರೆ ನೀರು ಹರಿತಕ್ಕಂಥ ಫ್ಲೋಯಿಂಗ್ ಇತ್ತು, ಅಂದರೆ ಹಳ್ಳ ಇತ್ತು ಇದು.
ಗುಂಡ್ಲುಪೇಟೆ ತಾಲೂಕಿನ ಪುತ್ತನಪುರ ಗ್ರಾಮದಲ್ಲಿ ಮಳೆ ನೀರು ಹರಿಯಲು ಇದ್ದ ಕಾಲುವೆ ಬಂದ್.
ಈ ಹಳ್ಳನ ನಾವು ಕೂಡ ನಮ್ಮ ಜಮೀನಲ್ಲಿ ಹಳ್ಳನೂ ಕೂಡ ಬಿಟ್ಟಿದ್ದೀವಿ, ಯಾರು ಓನಾಗಿ ಹಳ್ಳ ಇಲ್ಲದೇ ಇದ್ರೂ ಹಳ್ಳ ನೀರು ಹೋಗೋಕ್ಕೆ ಅಂತೇಳಿ. ಆದರೆ ಇಲ್ಲಿ ಗೌರ್ನಮೆಂಟು ಇದರಲ್ಲಿ ಯಾವುದರಲ್ಲಿ ಸೆಕೆಂಡರಿ ಕ್ಲಾಸಲ್ಲೂ ಕೂಡ ಹಳ್ಳ ಅಂತ ಇದೆ, ಮೆನ್ಷನ್ ಇದೆ. ಆದರೂ ಇವರು ಏನು ಮಾಡಿದ್ದಾರೆ, ಈ ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿ ಬಂದು 2 ವರ್ಷಗಳ ಹಿಂದೆ ಇಲ್ಲಿ ಜಮೀನು ತಗೊಂಡ್ರು. ಮೊದಲಿದ್ದಂಥವ್ರು ಯಾವುದೇ ರೀತಿ ಇಲ್ಲ, ಪಿತ್ರಾರ್ಜಿತವಾಗಿ ಆ ಕಾಲದಿಂದ ಒಂದು 50-60 ವರ್ಷಗಳ ಕಾಲದಿಂದನೂ ಓಡಾಡ್ತಾ ಇದ್ರು, ನಮ್ಗೆ ಗೊತ್ತಾಗಿಲ್ಲ. ಈಗ ನಮಗೆ ಗೊತ್ತಾದ ಮಟ್ಟಿಗೂ ಓಡಾಡ್ತಾ ಇದ್ರು ಅವರು, ಯಾವುದೇ ರೀತಿಯ ತೊಂದರೆ ಇರಲಿಲ್ಲ ಇಲ್ಲಿ. ಆದರೆ ಇವರು ಹೊರಗಡೆಯಿಂದ ನಮಗೆ ಕಾರ್ ಹೋಗ್ಬೇಕು, ನಮ್ಮ ಜಮೀನಿಗೆ ಲಾರಿ ಹೋಗ್ಬೇಕು ಹಾಗಂತೇಳಿ ಏನು ಮಾಡಿದರೆ ಇವರು ತಹಶೀಲ್ದಾರ್ಗೆ ಮನವಿ ಕೊಟ್ಕೊಂಡು ತಹಶೀಲ್ದಾರರು ಒತ್ತಡ ಬಳಸಿ ಈ ಒಂದು ಜಮೀನು ಏನಿದೆ ಯಾವುದ್ರಲ್ಲಿ ಈ ಒಂದು ಹಳ್ಳ ಅಂತ ಏನಿದೆ ಆ ಹಳ್ಳವನ್ನು ಇವರು ಮುಚ್ಚಿದ್ದಾರೆ. ಹೊರಗಡೆಯಿಂದ ಕ್ರಷರಿಂದ ನೀರು ತಗೊಂಬಂದು ಮುಚ್ಚಿದ್ದಾರೆ. ನಾನು ಬಂದು ತಹಶೀಲ್ದಾರ್ ಜೊತೆ ಮಾತಾಡಿದೆ, ಸಾಹೇಬ್ರೆ ಹಿಂಗೆ ಮಾಡ್ತಾ ಇದ್ದಾರಲ್ಲ, ಏನು ಸಮಾಚಾರ ಇದು, ಈ ಥರ ಹಳ್ಳ ಇರೋದು ಅಂತಂತ. ಅವತ್ತು ಫಸ್ಟ್ ದಿನ ಬಂದು ಅವ್ರು ಒತ್ತುವರಿ ಅಂತ ನೋಡುವಾಗ ಅವ್ರು ಹೇಳಿದ್ದು, ಆ ಕಡೆ 3 ಅಡಿ ಏರಿಯಾ ಕೊಡ್ತೀನಿ, ಈ ಕಡೆ 3 ಅಡಿ ಕೊಡ್ತೀನಿ, 10 ಅಡಿ ಹಳ್ಳ ಮಾಡಿಸ್ತೀನಿ ಅಂತ ನನ್ನ ಜೊತೆಗೆ ಖುದ್ದಾಗಿ ಹೇಳಿದ್ರು. ಆಯಿತಾ, ಪೊಲೀಸು ಇದ್ರು ಅವತ್ತು ಸರ್ವೆ ಮಾಡಿಸಿದಾಗ. ಪುನಃ ಅವರು ನೆಕ್ಸ್ಟ್ ಬಂದಾಗ ಈ ಹಳ್ಳವನ್ನು ಫ್ಲೋಯಿಂಗ್ ಮಾಡಿಬಿಟ್ಟು ಮಣ್ಣುಡೋಕ್ಕೆ ಹೊರಗಡೆಯಿಂದ ತಂದು ಕ್ರಷರಿಂದ ಮಣ್ಣು ಕಿಡಿಕೊಂಡ್ರು ರೋಡಲ್ಲಿ. ಆವಾಗ ನಾವು ಪ್ರಶ್ನೆ ಮಾಡಿದ್ಲೆ ಪುನಃ ಮಾರನೆಗೆ ಒಂದು ಸ್ವಲ್ಪ ದಿನಕ್ಕೆ ಬಂದು ಅವರೇ ಖುದ್ದಾಗಿ ರಿಸರ್ವ್ ವ್ಯಾನನ್ನು ತಗೊಂಬಂದಿದ್ದಾರೆ. ರಿಸರ್ವ್ ವ್ಯಾನ್ ತಗೊಂಬಂದು ಇಲ್ಲಿ ಮಣ್ಣು ಹಾಕ್ಸೋಕ್ಕೆ ಯಾರನ್ನೂ ಕೂಡ ಹತ್ರಕ್ಕೆ ಬರ್ಬಿಡ್ತೇನೆ, ಅವ್ರ ಮೇಲೆ ಕೇಸ್ ಹಾಕ್ತೀವಿ, FIR ಹಾಕ್ತೀವಿ ಅಂದ್ಬಿಟ್ಟು ಇವರು ಮಾಡಿದ್ದಾರೆ. ಇದರಿಂದ ಏನಾಗ್ತದೆ, ಮೊದಲೇ ನೋಡಿ ಈಗ ನನ್ನ ಹತ್ರ ವಿಡಿಯೋ ಇದೆ. ಈ ವಿಡಿಯೋದಲ್ಲಿ ಮಳೆ ಊತ್ತು, ಈಗ ಈ ಮಳೆ ಊದಂಥ ಸಂದರ್ಭದಲ್ಲಿ ನೋಡಿ ಈ ಹಳ್ಳ ಇದೆ. ಈ ಹಳ್ಳ ಇದು ಮೊದಲಿರ್ತಕ್ಕಂಥ ಹಳ್ಳನೇ ಸಾಲ್ತಾ ಇಲ್ಲ, ಏನೋ ನೀರು ಆವಾಗಲೇ ಹೋಗಿದೆ ಒಳಗಡೆಗೆ, ಏನೋ ಜಮೀನಿಗೆ ಏನು ಜಮೀನಲ್ಲಿ ಮಾಡಿದ್ದು ಆ ಜಮೀನಿಗೆ ಹೋಗಿ ನುಗ್ಗಿ ಫಸಲನ್ನ ಹಾಳು ಮಾಡಿದೆ. ಈಗಲೂ ಕೂಡ ಇವರು ಮುನ್ನಾಕಿ ಹಳ್ಳನೇ ಮುಚ್ಚಿಬಿಟ್ಟಿದ್ದಾರೆ, ನೀರು ಬಂದು ನಮ್ಮ ಜಮೀನಿಗೆ ಹೋಗುತ್ತೆ.
ಏನೇನು ಬಣ್ಣ ಪೀಸು ಅದು ಇದು ಹಾಳು ಮೂಳು ಇದು.
ದಯವಿಟ್ಟು ನಮ್ಮ ಜಮೀನಲ್ಲಿ ಫಸಲು ಮಾಡೋದಕ್ಕಾಗಲಿ ಯಾವುದೇ ಫಸಲನ್ನ ಇನ್ನು ತೆಗೆಯೋದಕ್ಕಾಗೋದಿಲ್ಲ. ಈ ಕಷ್ಟ ಏನಾಗ್ತದೋ ಅದಕ್ಕೆ ಈ ತಹಶೀಲ್ದಾರರೇ ಹೊಣೆಗಾರರು. ಯಾಕೆ ಅಂದರೆ ಈ ತಹಶೀಲ್ದಾರರವರೇ ಬಂದು ಖುದ್ದಾಗಿ ನಮ್ಮದು ಗೌರ್ಮೆಂಟ್ ಲ್ಯಾಂಡ್ ನಾನು ಮಾಡಿಸ್ತಾ ಇರೋದು ಅಂತಂತೇಳಿ ದಬ್ಬಾಳಿಕೆ ಮಾಡ್ಕೊಂಡು ಮಾಡಿಸ್ತಾ ಇದ್ದಾರೆ ಇವರು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಏನೋ ಮುಂದೆ ಅನಾಹುತ ಆದರೂ ಜಮೀನಲ್ಲಿ ನಮ್ಗೇನಾದ್ರು ನಷ್ಟಗಳು ಅನುಭವಿಸ್ತಾರೆ ರೈತರು, ಆ ಒಂದು ನಷ್ಟಕ್ಕೆ ಇದೇ ತಹಶೀಲ್ದಾರ ಬರ್ಸ್ಕೊಡ್ಬೇಕು. ಇವ್ರು ಕೊಡ್ತಕ್ಕಂಥ ಗೌರ್ಮೆಂಟಿಂದ ಕೊಡ್ತಕ್ಕಂಥ ಸಣ್ಣ ಕಾಸು ರೈತನ ಹೊಟ್ಟೆ ತುಂಬಿಸಲ್ಲ. ಅವ್ರ ಕಷ್ಟನ ಪಷ್ಟನ ಹೊಟ್ಟನ್ನ ಹೊರೆದು ಜಮೀನಲ್ಲಿ ಸಾಲ ಮಾಡ್ಕೊಂಬಂದು ಮಾಡಿರ್ತಕ್ಕಂಥ ಫಸಲಿಗೆ ಈ ರೀತಿ ಖಾಸಗಿ ವ್ಯಕ್ತಿಗಳನ್ನ ದಬ್ಬಾಳಿಕೆ ಇದಕ್ಕೆ ಒಳಪಟ್ಟು ಆಮಿಷಗೊಳಪಟ್ಟು ಈ ಒಂದು ಕಾನೂನು ಬಾಹಿರವಾಗಿ ಇವರು ಹಳ್ಳ ಮುಚ್ಚಿ ನೀರನ್ನ ಹೊಲದೊಳಕ್ಕೆ ಮಾಡಿದ್ದಾರೆ ಅಂತಂದ್ರೆ ಇದು ಯಾವ ನ್ಯಾಯ?
ಏನೇನು ಬಣ್ಣ ಪೀಸು ಅದು ಇದು ಹಾಳು ಮೂಳು ಇದು.
ನ್ಯಾಯ ಕೇಳಿದವರು.